ಎಲ್ಲರಿಗೂ ನಮಸ್ಕಾರ. ಓಂ ನಮಃ ಶಿವಾಯ. ಇವತ್ತು ನಾನು ಅಕ್ಕಮಹಾದೇವಿಯವರ ಚಿಲಿಮಿಲಿ ಎಂದೂದುವ ಗಿಳಿಗಳಿರ ಎಂಬ ವಚನವನ್ನು ಓದಲಿದ್ದೇನೆ. ಚಿಲಿಮಿಲಿ ಎಂದೂದುವ ಗಿಳಿಗಳಿರ ನೀವು ಕಾಣಿರೆ, ನೀವು ಕಾಣಿರೆ. ಸರೋವರದೊಳಗಾಡುವ ಹಂಸಗಳಿರ ನೀವು ಕಾಣಿರೆ, ನೀವು ಕಾಣಿರೆ. ಸ್ವರವೆತ್ತಿ ಪಾಡುವ ಕೋಗಿಲೆಗಳಿರ ನೀವು ಕಾಣಿರೆ, ನೀವು ಕಾಣಿರೆ. ಎರಗಿ ಬಂದಾಡುವ ದುಂಬಿಗಳಿರ ನೀವು ಕಾಣಿರೆ, ನೀವು ಕಾಣಿರೆ. ಗಿರಿ ಗವ್ವದೊಳಗಾಡುವ ನವಿಲುಗಳಿರ ನೀವು ಕಾಣಿರೆ, ನೀವು ಕಾಣಿರೆ. ಶ್ರೀ ಚನ್ನ ಮಲ್ಲಿಕಾರ್ಜುನ ದೇವನೆಲ್ಲಿದ್ದಾನೆಂಬುದು ಬಲ್ಲೆಡೆ ನೀವು ಹೇಳಿರಿ. ಈ ವಚನದ ಭಾವಾರ್ಥ ಈ ರೀತಿಯಾಗಿದೆ. ಚಿಲಿಪಿಲಿಗುಟ್ಟುವ ಗಿಳಿಗಳೇ ನೀವು ಕಂಡಿರ, ಕೊಳದಲ್ಲಿ ಆಡುವಂತಹ ಹಂಸಗಳೇ ನೀವು ನೋಡಿದಿರಾ, ಕೊರಳೆತ್ತಿ ಹಾಡುವಂತಹ ಕೋಗಿಲೆಗಳೇ ನೀವು ಕಂಡಿರ, ಹಾರಾಡುತ್ತ ಬರುವ ದುಂಬಿಗಳೇ ನೀವು ಶಿವನನ್ನು ಕಂಡಿರ, ಗಿರಿ ಬನಗಳಲ್ಲಿ ಕುಣಿಯುವಂತಹ ನವಿಲುಗಳೇ ನೀವು ನೋಡಿದಿರಾ, ನನ್ನ ಶ್ರೀಚನ್ನ ಮಲ್ಲಿಕಾರ್ಜುನರು ಎಲ್ಲಿದ್ದಾರೆ ಎಂಬುದನ್ನು ಹೇಳಿ ನೀವು ಎಂದು ಅಕ್ಕಮಹಾದೇವಿಯವರು ಈ ವಚನದಲ್ಲಿ ತಿಳಿಸಿದ್ದಾರೆ. ಶರಣು ಶರಣಾರ್ಥಿಗಳು.